ನಮ್ಮ ಅಭಿ ನಾಳೆ ಟೊಮೊಟೊ ಅಪ್ಪಾಗುತ್ತೆ ಅಂತ ಖುಷಿ ಖುಷಿಯಿಂದ ಲೋಡ್ ಮಾಡಕ್ಕೆ ಬಂದವನೆ.
ಫ್ರೆಂಡ್ಸ್, ಹೆಂಗಿದಾವೆ? ಸಕ್ಕತ್ತಾಗವೆ. ರೈಟ್ ಇಲ್ಲ.
ರೇಟ್ ಇಲ್ಲದೆ ಟೈಮಲ್ಲಿ ಹಣ್ಣು ಒಳ್ಳೆ ಶೈನಿಂಗು, ಒಳ್ಳೆ ಸೈಜು ಬಂದವೆ ಅಭಿ ಹಣ್ಣು ನಾವು.
ಕಡ ಖಂಡಿತ ರೈಟ್ ಆಗುತ್ತೆ.
ಕಡ ಖಂಡಿತ ರೈಟ್ ಆಗುತ್ತೆ. ನಮ್ಮ ಅಭಿ ಈ ವರ್ಷದಲ್ಲಿ 1,500 ರೂಪಾಯಿ ರೇಟ್ ನೋಡ್ಬಿಟ್ಟೆ ಅಂತೆ ಮದುವೆ ಆಗೋದು ಅಭಿಷೇಕ್ ಅವರು. ಎಲ್ಲಿಗೆ ಬ್ರೋ ಲೋಡು? ಮೈಸೂರಿಗೆ, ಬೆಂಗಳೂರಿಗೆ ಬ್ರೋ?
ಮೈಸೂರು ಬ್ರೋ, ಕೋಲಾರ್ಕಾದ್ರೂ ಆಗುತ್ತೆ ಈ ಮಾಲು, ಸಕ್ಕತ್ತಾಗೈತೆ.
ಬೆಂಗಳೂರಿಗೆ ಹೊಡಿ ಬ್ರೋ, 500 ಆಗೈತಂತಲ್ಲ.
550 ಬ್ರೋ, ಎಲ್ಲ ಬೆಂಗಳೂರಿಗೆ ಹೋದ್ರೆ ಆಗೋದು. ಕಾಲಿಂದ ಮೈಸೂರು ಬಿಟ್ಬಿಟ್ಟು ಬೆಂಗಳೂರಿಗೆ ಹೋದ್ರೆ ಬೇಜಾರು ನಮ್ಗೆ.
ಓ, ಹಂಗೆ ಬಾಬಣ್ಣಂತ ಬಿಟ್ಟು ಕುಗ್ಸ್ಬೇಕು ಅಂತ ನೀವು.
ಚೆನ್ನಾಗಿ ಹೋಗ್ತಾರೆ.
ಎಷ್ಟು ಬಾಕ್ಸ್ ಹಾಕಿದಾವ ಬ್ರೋ?
ಬ್ರೋ, 40 ಸಿಕ್ಕಿದಾವೆ ಬ್ರೋ, ನಿನ್ನೆ ಕೂದ್ಬಿಟ್ಟಿದೆ.
ಕೇಬಲ್ ಉಲ್ಟಾ ಮಾಡ್ರಿ ಅಂದ್ರೆ.
ಜಾಸ್ತಿ ಆಯ್ತು. ತುಂಬಾ.
40 ರೂಪಾಯಿ ಎಳ್ನೀರು, 42 ರೂಪಾಯಿ ಎಳ್ನೀರು ಅಂತಾರೆ. ನಮ್ಮ ಅಬ್ಬಿಯವ್ರ ಮರದಲ್ಲಿ ನೋಡಪ್ಪ ಎಳ್ನೀರು ಬಿಟ್ಟವೆ.
ನಿನ್ನೆ ಖುಷಿ ಕಣೋ, ಪಾರ್ಟ್ ಅಂಡ್ ಜಾಬು.
ಸಖತ್ತಾಗಿ ಬಿಟ್ಟವೆ. ನೆಕ್ಸ್ಟ್ ಹೊತ್ತಿಗೆ ಮುಂಚೆ 50 ರೂಪಾಯಿ ಆದ್ರೂ ಎಳ್ನೀರಿಲ್ಲ ಅವ್ರಿಗೆ.
ಹಬ್ಬಕ್ಕೆ ಎರಡು ನಾಲ್ಕು ಕಟ್ಟಿದೆ. ಆಚೆ ನೆಕ್ಸ್ಟ್ ಹಬ್ಬಕ್ಕೆ ಎರಡು ಮನೆ ಬೀಳ್ತವೆ ಆಚೆ ನೆಕ್ಸ್ಟ್.
ದುಡ್ಡು ಬರುತ್ತೆ ಬ್ರೋ, ಕರ್ತಪ್ಪನ ಮಂಡಿಲಿ ದುಡ್ಡು ಸ್ವಲ್ಪ ಸಾಲ್ತಲ್ವಂತೆ, ಅದಕ್ಕೆ ಎಲ್ಲ ಬ್ಯಾಲೆನ್ಸ್ ಮಾಡ್ತಾವ್ರೆ. ಅಭಿ, ಜಲ್ದಿ ಜಲ್ದಿ ಎತ್ತಿ ಬ್ರೋ.
ಜಾಸ್ತಿ ತುಂಬಿಟ್ಟಿದ್ದಾರೆ ಬ್ರೋ, ಲೇಬರ್ ಬಿಟ್ಟಿದೆ ಬಿಡೋಕೆ. ನಾವೊಂದ್ ಸ್ವಲ್ಪ ಕಳೆ ಔಷಧಿ ಹೊಡಿತದೆ ಕೆಳಗಡೆ.
ಜಲ್ದಿ ಜಲ್ದಿ ಎತ್ಬೇಕು ಬ್ರೋ, ನಮ್ಮ ಯಶು ಫುಲ್ ಬ್ಯುಸಿ ಆಗ್ಬಿಡ್ತಾರೆ. ಫೋನ್ ಬಂದರೆ ಆಮೇಲೆ ಲೋಡೇ ಮಾಡಲ್ಲ. ನೋಡಿ ಫ್ರೆಂಡ್ಸ್, ಎತ್ತಾಗಿ ವಿಡಿಯೋ ಹಿಡಿದ್ರು ಬರೀ ಟೊಮೊಟೊ ತೋಟನೇ. ಈ ಥರ ತೋಟಗಳಿದ್ರೆ ಅಕ್ಕಪಕ್ಕ ಎಲ್ಲ ಎಲ್ಲಿ ಇನ್ನೂ ರೇಟ್ ಆಗುತ್ತೆ. ಏನಿದ್ರು ಇನ್ನೂ 2 ತಿಂಗಳು ಬ್ರೋ ಟೊಮೊಟೊ ರೇಟು. ಆದ್ರೆ ಒಳ್ಳೆ ಅಲ್ಟಿ ಶೈನಿಂಗ್ ಅವೆ ಹಣ್ಣು. ಏನಬ್ಬಿ ನೀವು ಕೊಡ್ತಾ ಇರೋದು? ನೋಡಿ, ಎಲ್ಲ ಇಂಡಿಯಾದವರು ಪಾಕಿಸ್ತಾನದ ಮೇಲೆ ಬಾಂಬ್ ಹಾಕಕ್ಕೆ ಯೋಚನೆ ಮಾಡ್ತಾವ್ರೆ. ಇಲ್ಲಿ ಇವನು ನಮ್ಮ ಕರ್ತಪ್ಪನ ಮಂಡಿಲಿ ಬಾಂಬ್ ಸಿಡಿಸ್ಬೇಕು ಅನ್ಕಂಡು ನೋಡ್ರಿ, ಟೊಮೊಟೊಲ್ಲೇ ಬಾಂಬ್ ಮಾಡಿದಾನಂತೆ ಇವನು ಅಭಿ. ಹಾಂ, ಆ ಬಾಂಬ್ ಮಾಡಲಿಲ್ಲ ಅಂದರೆ ಅವನಿಗೆ ಕೈಯೇ ನಡ್ಗವಂತೆ. ಬಾಂಬೇ ಮೇನ್ ಇಂಪಾರ್ಟೆಂಟ್ ಅಂತೆ ಫ್ರೆಂಡ್ಸ್ ಅವನಿಗೆ. ಈ ಟೊಮೊಟೊ ಬೆಳ್ಕಂಡು ನಾವು ಚೀಟಿಗಳು ಕಟ್ಟಕೈತವಲ್ಲಪ್ಪ ದುಡ್ಡಲ್ಲಿ. ಮೆಲ್ಗೆ ಆರ್ಸಪ್ಪ ಲವರ್ ಬಾಯ್ ಇಸು. ನಡೆ ನಿತ್ಯಾರ ಲೋಡ್ ಮಾಡ್ದ. ಇದು ಅಂಬರೀಷ ವೆರೈಟಿ ಗಿಡ ಏನೋ ದಬಾಯಿಸಿ ತಂದು, ಆದರೆ ಇಳುವರಿ ತೀರಾ ಕಮ್ಮಿ ಇದೆ. ಆಲೇ ಒಂದು ಬ್ಯಾಚು ಹೋಗಿ, ಎರಡನೇ ಬ್ಯಾಚ್ ಹೋಗಿ, ಇದು ಮೂರನೇ ಬ್ಯಾಚ್ ಬತ್ತೈತೆ. ಇದು ಶಿವನ ಪಾದ ಸೇರ್ಕೊತದ ಕಣೆ, ರೈಟ್ ಐತದೆ ಕಣೆ, ಏನು ಅಂತ ಕಮೆಂಟ್ ಮಾಡಿ ಫ್ರೆಂಡ್ಸ್.
2.5 ಎಕರೆ ಟೊಮೊಟೊ ತೋಟ ಯುವ ರೈತ ಅಭಿದು. ಇದೇ ಬ್ಯಾಚು ನಿಮ್ಮ ಕಡೆ ಅತಿ ಹೆಚ್ಚಾಗಿದ್ದರೆ ಕಮೆಂಟ್ ಮಾಡಿ ತಿಳಿಸಿ.